ಹುಡುಗಿಯರ ಮೇಲೆ ಮನೆಯವರ ನಿಯಂತ್ರಣ ಇರುವುದರಿಂದ ಅವರಿಗೆ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಇರುತ್ತದೆ. ಹಾಗಾಗಿ ಹುಡುಗಿಯರಿಗೆ ಕೆಲವೊಮ್ಮೆ ಹುಡುಗರ ಹಾಗೆ ಲೈಫ್ನ ಎಂಜಾಯ್ ಮಾಡಲು ಸಾಧ್ಯವಿಲ್ಲ ಅನ್ನುವ ಭಾವನೆ ನಮ್ಮಲ್ಲಿ ಕೆಲವರಿಗಿದೆ. ಆದರೆ ಈ ವಿಡಿಯೋದಲ್ಲಿ ಹುಡುಗಿಯರು ಒಂಟಿಯಾಗಿ ಮನೆಯಲ್ಲಿ ಇರುವುದಕ್ಕೆ ಅವಕಾಶ ಸಿಕ್ಕಿದರೆ ಆಕೆ ಏನೇನೆಲ್ಲ ಮಾಡಬಹುದು ಅನ್ನುವ ಸೀಕ್ರೆಟ್ ತಿಳಿಯುತ್ತದೆ. ನಿಮಗೆ ಅದನ್ನು ಊಹಿಸಲು ಸಾಧ್ಯವಿಲ್ಲ. ಒಂಟಿಯಾಗಿರುವಾಗ ಆಕೆಗೆ ಯಾರ ಹೆದರಿಕೆಯೂ ಇರುವುದಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ತನ್ನ ಕ್ರಶ್ನ ಅಥವಾ ತನ್ನ ಸ್ನೇಹಿತರ ಪ್ರೊಫೈಲ್ ಗಂಟೆಗಟ್ಟಲೆ ನೋಡುತ್ತಾ ಸಮಯ ಕಳೆಯುತ್ತಾಳೆ. ತನ್ನ ರೂಮ್ ಹುಡುಗಿಯರ ಫೇವರಿಟ್ ಜಾಗವಾಗಿರುತ್ತದೆ. ಯಾವಾಗೆಲ್ಲ ಆಕೆ ಮನೆಯಲ್ಲಿ ಒಂಟಿಯಾಗಿರುತ್ತಾಳೋ ಆಕೆ ಹೆಚ್ಚಿನ ಸಮಯವನ್ನು ತನ್ನ ರೂಮ್ನಲ್ಲಿಯೇ ಕಳೆಯುತ್ತಾಳೆ. ತನ್ನ ಸ್ನೇಹಿತರೊಂದಿಗೆ ಫೋನ್ನಲ್ಲಿ ಹರಟೆ ಹೊಡೆಯುತ್ತಲೋ ಅಥವಾ ಚಾಟಿಂಗ್ ಮಾಡುತ್ತಲೋ ಸಮಯ ಕಳೆಯುತ್ತಿರುತ್ತಾಳೆ. ಕನ್ನಡಿಯು ಹುಡುಗಿಯರ ಉತ್ತಮ ಸ್ನೇಹಿತ. ಆಕೆ ಮನೆಯಲ್ಲಿ ಒಂಟಿಯಾಗಿರುವಾಗ ಗಂಟೆಗಟ್ಟಲೆ ಕನ್ನಡಿಯ ಎದುರಿಗೆ ನಿಂತು ಬೇರೆ ಬೇರೆ ಆಂಗಲ್ನಲ್ಲಿ ತಾನು ಹೇಗೆ ಕಾಣಿಸಬಹುದು, ತನ್ನ ಮುಖದ ಸೌಂದರ್ಯ ಹಾಗೂ ತಾನು ಸೆಲ್ಫಿ ತೆಗೆಯಲು ಯಾವ ರೀತಿಯಾದ ಎಕ್ಸ್ಪ್ರೆಷನ್ಸ್ ನೀಡಬಹುದು ಎಂದು ಕನ್ನಡಿ ಎದುರು ನಿಂತು ಗಮನಿಸುತ್ತಿರುತ್ತಾಳೆ. ಇನ್ನೂ ಕೆಲವೊಮ್ಮೆ ಕನ್ನಡಿಯೊಂದಿಗೆ ಮಾತನಾಡುವುದೂ ಇದೆ. ಹುಡುಗಿಯರು ತಮ್ಮನ್ನೇ ತಾವು ಪ್ರೀತಿಸುವರು. ಒಂಟಿಯಾಗಿದ್ದಾಗಿನ ಸಮಯವೇ ಸ್ವರ್ಗ. ಮನೆಯ ಬೇರೆ ಬೇರೆ ಮೂಲೆಯಲ್ಲಿ ಚಿತ್ರ ವಿಚಿತ್ರ ಮುಖಭಾವದೊಂದಿಗೆ ಸೆಲ್ಫಿ ತೆಗೆಯುತ್ತಿರುತ್ತಾರೆ. ಹುಡುಗಿಯರಿಗೆ ಸಂಗೀತ ಅಂದರೆ ತುಂಬಾ ಇಷ್ಟ. ತನ್ನ ಫೇವರಿಟ್ ಸಂಗೀತ ಹಾಕಿಕೊಳ್ಳುತ್ತಾ ಎಂಜಾಯ್ ಮಾಡುತ್ತಿರುತ್ತಾಳೆ. ಜೊತೆಗೆ ನಿದ್ರೆಯು ಹುಡುಗಿಯರಿಗೆ ತೀರಾ ಸುಖ ಕೊಡುವ ವಿಷಯವಾಗಿದೆ. ಯಾರು ಮನೆಯಲ್ಲಿ ಇಲ್ಲ ಅಂದರೆ ಆಕೆ ಬಾಹ್ಯ ಪ್ರಪಂಚದ ಅರಿವಿಲ್ಲದೆ ಮಲಗಿ ಸುಖ ನಿದ್ರೆ ಅನುಭವಿಸುತ್ತಿರುತ್ತಾಳೆ.